ನಮಸ್ಕಾರ. ಪರಿಣಾಮಕಾರಿ ಕಲಿಕಾ ಪದ್ಧತಿಗಳಲ್ಲಿ ಈ ದಿನ collaborativelearning, ಸಹಭಾಗಿ ಕಲಿಕಾ ಪದ್ಧತಿ ಬಗ್ಗೆ ಚರ್ಚೆ ಮಾಡೋಣ. ನಮಗೆ ಗೊತ್ತಿದೆ, ಮಕ್ಕಳು ಜೊತೆಗೆ ಸೇರಿದಾಗ, ಅವರವ್ರ ಸ್ನೇಹಿತರ ಜೊತೆಗೆ ಸೇರಿದಾಗ ಅವ್ರಿಗಷ್ಟು ಅದರಷ್ಟು ಖುಷಿ ಯಾವುದೂ ಇಲ್ಲ. ಅವ ಜೊತೆಗೆ ಸೇರುವಂಥದ್ದು ಏನಿದೆ, ಮಾತನಾಡ್ಲಿಕ್ಕೆ ಸೇರ್ತಾರೆ. ಆದರೆ ಮಾತಿನ ಜೊತೆಗೆ ಕಲಿಕೆಯಲ್ಲೂ ಅವ್ರನ್ನ ತೊಡಗಿಸ್ಬೋದಲ್ವಾ? ಯಾವ ರೀತಿ ಅಂತೀರಾ? ಈ ಒಂದೊಂದು ವಿಷಯಕ್ಕೆ ಒಂದೊಂದು ರೀತಿಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಚಿಕ್ಕ ಚಿಕ್ಕ ಗುಂಪುಗಳನ್ನು ಮಾಡಬಹುದು. ಮೂರು ಮಕ್ಕಳ ಒಂದು ಗುಂಪು ಮಾಡಬಹುದು, ಐದು ಮಕ್ಕಳ ಒಂದು ಗುಂಪು ಮಾಡಬಹುದು. ಅದರೊಳಗಡೆ ಬುದ್ಧಿವಂತ ವಿದ್ಯಾರ್ಥಿ ಒಬ್ಬನಿದ್ರೆ ಸ್ವಲ್ಪ ನಿಧಾನವಾಗಿ ಕಲಿತಕ್ಕಂಥ ವಿದ್ಯಾರ್ಥಿಗಳು ಇನ್ನೊಂದು ಸ್ವಲ್ಪ ಜನ ಸೇರಿಸಬಹುದು. ಹೀಗೆ ಒಂದೊಂದು ವಿಷಯಕ್ಕೂ ಬೇರೆ ಬೇರೆ ಗುಂಪುಗಳನ್ನು ನಾವು ಮಾಡಿದ್ರೆ ಮಕ್ಕಳು ಜೊತೆಗೆ ಸೇರಿ ಚರ್ಚೆನೂ ಮಾಡ್ತಾರೆ, ಜೊತೆಗೆ ಅವರು ಆ ಒಂದು ವಿಷಯದ ಬಗ್ಗೆ ತಮ್ಮ ಜ್ಞಾನವನ್ನು, ಕಲಿಕೆಯನ್ನು ಹಂಚ್ಕೊಳ್ತಾರೆ. ಜೊತೆಗೆ ಅದನ್ನು ಬರೀಲಿಕ್ಕೆ ಹೇಳುವಂಥದ್ದು, ಕಲಿಕೆಯನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಹೇಳುವಂಥದ್ದು, ಪ್ರಸ್ತುತಿ ಮಾಡ್ರಪ್ಪ ಅಂತ ಹೇಳುವಂಥದ್ದು. ಇದರಿಂದ ಅಂದರೆ ತುಂಬ ಚಿಕ್ಕ ಚಿಕ್ಕ ಸಮಯದಲ್ಲಿ ಶಿಕ್ಷಕರಿಗೆ ಆತಂಕ ಏನಿರುತ್ತೆ ಅಂದರೆ, ಮಕ್ಕಳಿಗೆ ಅವರವ್ರಿಗೆ ಗುಂಪು ಮಾಡಿಬಿಟ್ರೆ ಅವ್ರು ಮಾತನಾಡ್ತಾರೆ ಅಂತೇಳಿ. ಆಗ ಆತಂಕಕ್ಕೆ ಕಾರಣ ಇಲ್ಲ. ನೀವು ಮಾಡಿ ನೋಡಿ. ಸರಿಯಾದ ಇನ್ಸ್ಟ್ರಕ್ಷನ್ಸನ್ನು ಕೊಡಬೇಕು. ನಾವು ಸೂಚನೆಗಳನ್ನು ಕೊಟ್ಟು ನೋಡಿ, ಈ ರೀತಿಯಲ್ಲಿ ನಿಮ್ಗೆ 5 ನಿಮಿಷ ಸಮಯ, ಈ ಒಂದು ಪಾಯಿಂಟನ್ನು ನೀವು ಚರ್ಚೆ ಮಾಡಿ, 10 ನಿಮಿಷ ಸಮಯ, ಈ ಎರಡು ಪಾಯಿಂಟನ್ನು ಚರ್ಚೆ ಮಾಡಿ. ಈ ರೀತಿಯಲ್ಲಿ ಪ್ರಯೋಗವನ್ನು ಮಾಡಿಸ್ಬೋದು, ಕ್ವಿಝನ್ನು ಮಾಡಿಸ್ಬೋದು, ಚಟುವಟಿಕೆಯನ್ನು ಮಾಡಿಸ್ಬೋದು, ಒಂದು ವಿಷಯವನ್ನು ಚರ್ಚೆ ಮಾಡಲಿಕ್ಕೆ ಕೊಡ್ಬೋದು. ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳ ಮೂಲಕ ಮಕ್ಕಳನ್ನು ಸಹಭಾಗಿಯಲ್ಲಿ ತೊಡಗಿಸಿದ್ರೆ ಒಬ್ರಿಗೊಬ್ರಿಗೆ ಅವರು ಸಹಕಾರವನ್ನು ಬೆಳೆಯುತ್ತೆ, ತರಗತಿಯ ವಾತಾವರಣ ಸಕ್ರಿಯವಾಗಿರುತ್ತೆ, ಜೊತೆಗೆ ಒಂದು ಲೈವ್ಲಿ ಅಟ್ಮಾಸ್ಫಿಯರ್ ಇರುತ್ತೆ. ಈ ನಿಟ್ಟಿನಲ್ಲಿ ತಾವು collaborativelearning ನೀವು ಈಗಾಗಲೇ ಮಾಡ್ತಿರಬಹುದು. ಹೊಸ ಹೊಸ ರೀತಿಯಲ್ಲಿ ನಾವು ಅಂದರೆ ಸ್ಟ್ಯಾಟಿಕ್ ಇರಬಾರ್ದು. ಇಲ್ಲಿ ಸ್ಟ್ಯಾಟಿಕ್ ಅಂತ ಹೇಳಿದ್ರೆ ಒಂದೇ ಗುಂಪು ಇರಬಾರ್ದು. ವಿಷಯ ವಿಷಯಕ್ಕೂ ಮತ್ತು ರ್ಯಾಂಡಮ್ ಆಗಿ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಈ ಸಹಭಾಗಿ ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ಕಲಿಸೋ ಪ್ರಯತ್ನ ಮಾಡಬಹುದು. ಇಬ್ಬರದು, ಮೂವರದು, ಐದು ಜನದ್ದು, ಎಂಟು ಜನದ್ದು ಗುಂಪುಗಳನ್ನಾಗಿ ಮಾಡಿ ಚರ್ಚೆ ಮಾಡಿ ಮತ್ತು ಪ್ರೆಸೆಂಟ್ ಮಾಡೋ ಥರ ಮಾಡಬಹುದು. ಇದನ್ನು ನೀವು ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. Thank you so much.